Back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತೆಲ್ಲಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವಾಗ ಬಂದು ಮಧ್ಯಾಹ್ನ ಆಗೈತಿ. ಸ್ವಲ್ಪ ಹೊರಗೆ ಹೋಗಿ ಬರೋದೈತಿ ಫ್ರೆಂಡ್ಸ್. ಹೊರಗೆ ಹೋಗಿ ಬರೋದೆಲ್ಲ ಹೋಗಿ ಬಂದ್ವಿ. ಎಲ್ಲಿ ಹೋಗಿದ್ವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ, ಅದನ್ನ ನೋಡ್ಕೊಂಡು ಬನ್ನಿ. ಯಾಕಂದ್ರೆ ನಾನು ಇಲ್ಲಿಂದ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಅಲ್ಲಿ ನಮ್ಮ ಎರಡು ಮಕ್ಕಳನ್ನ ನಮ್ಮ ಮನೆಯವ್ರು ನಮ್ಮ ಮನೆಯವ್ರೊಬ್ಬರು ತೊಗೊಂಡಿದ್ರು, ನಾವೊಬ್ಬ ಒಬ್ಬವನ್ನ ತೊಗೊಂಡಿದ್ದೆ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಏನಂತಂದ್ರೆ ನಿಮ್ಮ ಟೈಟಲ್ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು. ನಾವು ಕಷ್ಟಪಟ್ಟು ತೊಗೊಂಡಂತಹ ಜಾಗಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಭಾಳ ಕಷ್ಟಪಟ್ಟಿವಿ. ಕಷ್ಟಪಟ್ಟು ಆ ಜಾಗನ ತೊಗೊಂಡು ಒಂದೊಂದು ರೂಪಾಯಿ ಕೂಡಿಟ್ಟನ್ನು ಜಾಗ ತೊಗೊಂಡು, ಯಾರ್ದು ಸಪೋರ್ಟಿವ್ ಇಲ್ಲ, ನಮ್ಮ ಮನೆಯವರು ನಾವು ಕೂಡಿ ತೊಗೊಂಡೇವಿ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಒಂದು ನಮ್ಮದಂತೂ ನಮ್ಮ ಕಾಲ ಮೇಲೆ ಒಂದು ಎಷ್ಟೇ ಆಗಲ್ಲಕದಷ್ಟು ಜಾಗ ತೊಗೊಂಡ್ವಿ. ಕಟ್ಟಿಸ್ಬೇಕು ಅನ್ನೋದು ಐತಿ ಫ್ರೆಂಡ್ಸ್. ನೋಡೋಣ ಏನಾಗುತ್ತಂತ ಅದಕ್ಕೆ ನೋಡ್ಕೊಂಬಂದ್ವಿ. ಫಸ್ಟೇ ಎಲ್ಲ ಅಲ್ಲೆಲ್ಲ ಇನ್ನೂ ಸ್ವಲ್ಪ ಇದ್ರ ಟೈಪ್ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಇನ್ನೊಂದು ಚೂರು ಒಂದು ಎರಡು ಮನೆ ಆದವು ಅಂದ್ರೆ ಕಟ್ಟಿಸ್ಬೇಕು ಅನ್ನೋದೈತಿ ಫ್ರೆಂಡ್ಸ್. ಅದಕ್ಕೆ ನೋಡ್ಕೊಂಬಂದ್ವಿ. ಇನ್ನೂ ವಿಚಾರ ಮಾಡಿಲ್ಲ ಕಟ್ಟಿಸ್ಬೇಕು ಕಟ್ಟಿಸ್ಬಾರ್ದಂತ, ವಿಚಾರ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ಫ್ಯಾನ್ ಆವಾಜ್ ಬರಾಕತ್ತಿರ್ಬೋದು. ಫ್ಯಾನ್ ಇವಾಗ ನನ್ನ ಮಕ್ಕಳು ಬರುವಾಗ ಗಾಡಿ ಮೇಲೆ ಮಲ್ಕೊಂಬಿಟ್ರು ಅವರು, ಹಾಗಾಗಿ ಮನ್ಗಿಸ್ಬಿಟ್ಟೆ ನಾನು ಅವರಿಗೆ. ಇನ್ನೂ ಒಂದು ಕಡೆ ಹೋಗೋದಿತ್ತು ಆ್ಯಕ್ಚುಲಿ, ರಾಜವಾಡ ಅಂತ ನೋಡ್ಕೊಂಡು ಬರೋದಿತ್ತು. ಅದನ್ನು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಇವ್ರು ಮಲ್ಕೊಂಡ್ರು. ನನ್ನ ದೊಡ್ಡ ಮಗ ಮಮ್ಮಿ ನಿದ್ದೆ ಬಂದದಂತಂದ, ಮತ್ತು ಗಾಡಿ ಮೇಲದು ಸರಿ ಅನ್ಸಲ್ಲ ಅಂತ ಮತ್ತು ಮನೆಗೆ ಬಂದ್ವಿ. ಮತ್ತು ಯಾವಾಗಾದ್ರೂ ಹೋದೆ ಅಂದ್ರೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡ್ಕೊಂಡು ಬನ್ನಿ ಯಾವ ಥರ ಐತಿ ಮತ್ತು ಕಮೆಂಟ್ ಮಾಡಿ. ನಮ್ದು ತೊಗೊಂಡಂಥ ಶ್ರಮಪಟ್ಟು ತೊಗೊಂಡಂತಹ ಜಾಗ ಏನಂತಾರಲ್ಲ ಹೆಂಗೈತಂತ ಕಮೆಂಟ್ ಮಾಡಿ. ಪ್ರೈಸ್ ಎಷ್ಟು ಏನು ಅಂತ ಬೇಕಂದ್ರೆ ಕೇಳಿದ್ರೆ ನಾನು ಹೇಳ್ತೀನಿ. ನಮ್ಗೆ ಕಡಿಮೆ ರೇಟಿಗೆ ಸಿಕ್ಕದಂತಲೇ ಹೇಳ್ಬೋದು ಫ್ರೆಂಡ್ಸ್. ಕಡಿಮೆ ರೇಟ ಕಡಿಮೆ ರೇಟಿಗೆ ಸಿಕ್ತದು. ನನಗೆ ತುಂಬಾ ಖುಷಿ ಆಯಿತು, ಲಕ್ ಅಂತಲೇ ಹೇಳ್ಬೋದು. ಹಾಗಾಗಿ
ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಜಾಗ, ನಾವು ತೊಗೊಂಡಂತಹ ಜಾಗ. ಇವಾಗ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಪ್ಲಾಟ್ ಆಗದು. ನಾವು ತೊಗೊಳೊತ್ನಾಗ ಇಷ್ಟೂ ಇಂಪ್ರೂವ್ಮೆಂಟ್ ಇದ್ದಿದ್ದಿಲ್ಲ ಇದು. ಇವಾಗ ಇಂಪ್ರೂವ್ಮೆಂಟ್ ಆಗೈತಿ. ಅಲ್ಲೆಲ್ಲ ರೋಡ್ ಮಾಡ್ಯಾರ. ಇದು ಏನಪ್ಪ ಅಂತಂದ್ರೆ ಸ್ವಲ್ಪ ಏನು ಜಮೀನಿತ್ತು, ಆ ಜ ಅದೇ ಜಮೀನನ್ನು ತೊಗೊಂಡು ಇವಾಗ ಅದನ್ನು ಪ್ಲಾಟ್ ಮಾಡ್ಯಾರ ಫ್ರೆಂಡ್ಸ್. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೆಲ್ಲ ಇದು ಇಂಟರ್ನ್ಯಾಷ್ನಲ್ ಏರ್ಪೋರ್ಟ್ ಆಗೋದೈತಲ್ಲಿ. ಇದು ಭಾಳ ಇಂಪ್ರೂವ್ ಆಗುತ್ತೆ ಮುಂದೆ. ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿ ತನಕ ನಮ್ಮ ಜಾಗ ಅವೇನು ಕಂಬ ಹಾಕ್ಯಾರಲ್ಲ ಅಷ್ಟು ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ಅದನ್ನು. ನಾನು ಇಲ್ಲಿ ಇಲ್ಲಿಂದ ಎಲ್ಲಿ ತನಕ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿಂತ್ರ ಅಗಲಿ ಹ್ಞೂ ಅಗಲ ಅಲ್ಲಿ ತನಕ ಫ್ರೆಂಡ್ಸ್.
ಇದೇ ಥರ ಫ್ರೆಂಡ್ಸ್ ನಮ್ಮ ಪ್ಲಾಟ್ ಇರೋದು. ಈ ಕಡೆಲ್ಲ ನಮ್ಮದು ರಿಲೇಷನ್ಸೇ ತೊಗೊಂಡಾರ ಜಾಗ. ಫಸ್ಟಿಗೆ ಬಂದಾಗ ನನಗೆ ಇಷ್ಟ ಆಗಿದ್ದಿಲ್ಲ ಫ್ರೆಂಡ್ಸ್ ಇದು ಜಾಗ. ಒಂಥರ ಏನು ಇಲ್ಯಾಕೆ ತೊಗೊಂಡೇವಿ ಅನ್ನಿಸ್ತು. ಇವಾಗ ಹೋದಾಗ ನೋಡಿದೆವು, ಎಲ್ಲ ಮಸ್ತ್ ಮಾಡ್ಯಾರ ಜಾಗ. ಇದೆಲ್ಲ ಫ್ಲಾಟ್ ಆಗೋದಾತ ಅಲ್ಲೆಲ್ಲ ಅದನ್ನೆಲ್ಲ ಹೊಲ ಎಲ್ಲ ಇವಾಗೆಲ್ಲ ಅದು ಪ್ಲಾಟ್ ಹಾಕ್ಯಾರಲ್ಲ ಫ್ರೆಂಡ್ಸ್, ಈಗೆಲ್ಲ ಅದು ಇಂಪ್ರೂವ್ಮೆಂಟ್ ಆಗುತ್ತಂತ. ಇಲ್ಲೆಲ್ಲ ಇನ್ನು ಈಗ ಡಾಂಬರ್ ರೋಡ್ ಮಾಡೋರು ಅದಾರ ಫ್ರೆಂಡ್ಸ್. ಜಸ್ಟ್ ಕಡಿ ಇಷ್ಟು ಹಾಕ್ಯಾರ, ಇನ್ನೂ ಕೆಲಸ ನಡ್ದೈತೆ ಅಲ್ಲಿ. ಕೆಲಸ ಕಂಪ್ಲೀಟ್ ಮಾಡಬೇಕು. ಹಾಕಿಸ್ಕೊಡ್ತೀನಿ ಅಂದ್ರೆ ಏನೋ ಸ್ವಲ್ಪ ಲೈಟ್ ಕಂಬ ಅದು ಹಾಕಿ ಕೊಡಬೇಕು ಫ್ರೆಂಡ್ಸ್ ಅಲ್ಲಿ. ಇಲ್ಲಿ ನನ್ನ ಮಗ ನನ್ನ ಮಕ್ಕಳು ಆಟ ಆಡಾಕತ್ತಿದ್ರು. ಇಲ್ಲಿ ನಮ್ಮ ಮನೆಯವ್ರು ತೋರ್ಸಾಕತ್ತಿದ್ರು, ಇಲ್ಲೆಲ್ಲ ಪ್ಲಾಟ್ ಬಿದ್ದಾವೆ ನೋಡು. ಅವಾಗ ನಾವು ಬಂದಾಗೆಲ್ಲ ಇಲ್ಲೆಲ್ಲ ಇನ್ನು ಏನಂತಾರಲ್ಲ ಹೊಲದೊಳಗಿಂದ ಏನಂತಾರೆ ಕಾಯಿಪಲ್ಯ ಅದು ಹಾಕಿದ್ರು ಫ್ರೆಂಡ್ಸ್. ಹಾಗಾಗಿ ಹೊಲದಾಗ ಏನಿರೋದು ಅನಿಸಿತ್ತು. ಇವಾಗೆಲ್ಲ ಅದೆಲ್ಲ ಜಾಗ ಮಾರ್ಯಾರ, ಮಾರ್ಕೇರಿ ಪ್ಲಾಟ್ ಹಾಕ್ಯಾರ. ಹಾಗೇನೆ ಈ ಕಡೆ ನಾವೇನು ಇಲ್ಲಿ ನೋಡಿ ಫ್ರೆಂಡ್ಸ್, ನಾ ಅದು ಮುಟ್ಟಿದ್ನಲ್ಲ ಅಲ್ಲಿಲಿಂತ್ರ ಇವಾಗ ನಾ ಹೋಗಿ ಮುಟ್ತೀನಿ ನೋಡು, ಅಲ್ಲಿ ತನಕ ಉದ್ದಿಗೆ. ಹಾಂ, ಇಷ್ಟು ಉದ್ದ ಫ್ರೆಂಡ್ಸ್. ಇವಾಗ ಅಗಲಿಗೆ ಇಲ್ಲಿಲಿಂತ್ರ ಇದು ಒಂದನೇದು ಕಲ್ಲಲ್ಲ ಫ್ರೆಂಡ್ಸ್, ಎರಡನೇ ಕಲ್ಲು ಐತ್ಲ ಅಲ್ಲಿ ತನ ಅಗಲಿಗೆ ಇಷ್ಟು ಇಷ್ಟು ನೋಡಿ ಫ್ರೆಂಡ್ಸ್ ನಮ್ಮದು ಜಾಗ. ಮತ್ತು ಅಲ್ಲಿಲಿಂತ್ರ ಈ ಕಡೆ ಮುಂದೆ ಸ್ವಲ್ಪ ಈ ಸೈಡೆಲ್ಲ ಸ್ವಲ್ಪ ಉದ್ದ ಜಾಸ್ತಿ ಇರುತ್ತಂತ, ಅಗಲಿಗೆ ಕಡಿಮೆ ಅಂತ ಹೇಳಿದರು ನಮ್ಮ ಮನೆಯವರು, ಏನೋ ಗೊತ್ತಿಲ್ಲ ಅಷ್ಟತ್ತ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಈ ಥರ ಇದು ಅದು ಆಗಾಕತ್ತೈತಿ. ಏರ್ಪೋರ್ಟ್ ಎಲ್ಲ ಆ ಕಡೆ ಇನ್ನೊಂಚೂರು ಇದೊಂದು ಏನೋ ನಮ್ಮ ಜಾಗ ಐತಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೆಲ್ಲ ಇಂಪ್ರೂವ್ಮೆಂಟ್ ಆಗೈತಿ, ಗುಡಿ ಆಗೈತಿ, ಆಮೇಲೆ ಇದ್ರ ಮನೆಗಳಾಗ್ಯಾವು. ಆರ ಅಲ್ಲಿ ಗುಡಿಗಳೆಲ್ಲ ಇಂಪ್ರೂವ್ಮೆಂಟ್ ಆಗಿತ್ತು ಫ್ರೆಂಡ್ಸ್. ಜಾಗ ನೋಡ್ಕೊಂಡ್ಬಂದು ಹಂಗೆ ಬರುವಾಗ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಏನಾದರೂ ತಿನ್ನಬೇಕಂತ ಬಂದ್ವಿ. ಇಲ್ಲೆಲ್ಲ ಐಸ್ ಕ್ರೀಮ್ ಅದು ಇತ್ತು. ಐಸ್ ಕ್ರೀಮ್ ಅದು ನಾ ಏನು ತಿನ್ನಕ್ಕೆ ಹೋಗಲಿಲ್ಲ, ಪಾವ್ ಬಜ್ಜಿ ತೊಗೊಂಡ್ವಿ ಫ್ರೆಂಡ್ಸ್. ಇದೇ ಪಾವ್ ಬಜ್ಜಿ ನಲ್ವತ್ತು ರೂಪಾಯಿ ಅಂತ ಏನೂ ಇಲ್ಲ ಫ್ರೆಂಡ್ಸ್. ಅದ್ರೊಳಗೆ ಎರಡು ಬ್ರೆಡ್ನ ರೋಸ್ಟ್ ಮಾಡಿಕೊಟ್ರೆ, ಸ್ವಲ್ಪ ಪಲ್ಯನ ಕೊಟ್ರೆ. ಫಸ್ಟ್ ಟೈಮ್ ನಾನು ಇದು ಪಾವ್ ಬಜ್ಜಿ ತಿನ್ನಕತ್ತಿದ್ದು. ವಡಾಪಾವ್ ಅಂತೂ ಸಿಕ್ಕಾಪಟ್ಟೆ ತಿಂದ್ವಿ. ಇವ್ರು ಇಲ್ಲಿ ಫಾಲೂದಾ ತೊಗೊಂಡ್ರು, ಹಾಗೆಯೇ ಫಾಲೂದಾ ಕುಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಅವ್ರ ನಮ್ಮ ಮನೆಯವ್ರು ಬಿಲ್ ಪೇ ಮಾಡಾಕತ್ತಿದ್ರು.
ಮಾತಾಡಕತ್ತಿದ್ದೆ, ಕಾಲು ನೋವು ಬಂತು, ಹಾಗಾಗಿ ಕುಂತು ಮಾತಾಡ್ಬೇಕಂತ ಇಲ್ಲಿ ಬಂದೆ. ಅದೇನಪ್ಪ ಅಂತಂದ್ರೆ ಅದು ಹದಿನೈದು ಬಾಯ್ ನಲ್ವತ್ತೈದೇನೋ ಐತಿ ಫ್ರೆಂಡ್ಸ್. ಅಂದ್ರೆ ಅಗಲಿಗೆ ಸ್ವಲ್ಪ ಕಡಿಮೆ ಐತಿ, ಉದ್ದಿಗೆ ಜಾಸ್ತಿ ಐತಿ. ಈ ಕಡೆಲ್ಲ ಆ ಥರ ಕೊಡ್ತಾರತ್ತ. ನಮ್ಮ ಕರ್ನಾಟಕ ಸೈಡೆಲ್ಲ ಹಮ್ ಚೌಕ್ ಕೊಡ್ತಾರೆ, ಅಂದ್ರೆ ಚೌಕ್ ಕೊಡ್ತಾರೆ. ಇಲ್ಲೇ ಒಂಥರ ಸ್ವಲ್ಪ ಉದ್ದ ಕೊಡ್ತಾರಂತ ಹಂಗೆ ಹೇಳಾಕತ್ತಿದ್ರು ಮನೆಯವರು. ಇಲ್ಲಿ ಸ್ವಲ್ಪ ಅಗಲಿಗೆ ಕಡಿಮೆ ಕೊಡ್ತಾರೆ, ಉದ್ದಿಗೆ ಜಾಸ್ತಿ ಕೊಡ್ತಾರೆ. ನಮ್ದು ಉದ್ದಿಗೆ ಕಡಿಮೆ ಇರ್ತೈತಿ, ಅಗಲಿಗೆ ಜಾಸ್ತಿ ಇರ್ತದೆ ಅಂತ ಹೇಳಾಕತ್ತಿದ್ರು. ಇಷ್ಟ ಆಯಿತು ಫ್ರೆಂಡ್ಸ್, ನನಗೂ ಕಟ್ಟಿಸ್ಬೇಕು ಅನ್ನೋದೈತಿ. ಬಟ್ ಏನಪ್ಪ ಅಂದ್ರೆ ಇನ್ನೂ ಅಲ್ಲಿ ಯಾವ ಆಗ್ಯಾವ ಮನೆ, ಬಟ್ ಆ ಲೈನ್ ಒಳಗೆ ಯಾವೂ ಇಲ್ಲ. ಆ ಲೈನ್ ಒಳಗೆ ಒಂದು ಅಥವಾ ಎರಡು ಆಯ್ತಂದ್ರೆ ಖಂಡಿತವಾಗ್ಲೂ ನಾವು ಕಟ್ಸೋಕೆ ಟ್ರೈ ಮಾಡ್ತೀವಿ, ಕಟ್ಟಿಸ್ಬೇಕು ಅನ್ನೋದೇ ಐತಿ. ನಮಗೂ ಈ ಮನೆ ಏನಂತಾರಲ್ಲ ಬೇಜಾರೇನಿಲ್ಲ. ಅವರು ಯಾವಾಗ ಹೋಗಂತಾರೆ ಅವಾಗ ಹೋಗಬೇಕು, ಯಾವಾಗ ಇರು ಅಂತಾರೆ ಅವಾಗ ಇರಬೇಕು. ಸಡನ್ಲಿ ಹೋಗಂತಂದ್ರೆ ಎಲ್ಲ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಜಾಗ ಇರಲಿಲ್ಲ ಅಂದ್ರೆ ಏನಪ್ಪ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಜಾಗ ತೊಗೊಂಡ್ವಿಲ್ಲ, ಹಾಗಾಗಿ ಕಟ್ಟಿಸ್ಬೇಕು ಅನ್ನೋದೈತಿ. ನೋಡೋಣ ಏನಾಗುತ್ತೆ, ದೇವರ ಆಶೀರ್ವಾದಲಿಂದ ಕಟ್ಸೋದೈತಿ. ನಮ್ಮ ಮನೆಯವ್ರಿಗಂತೂ ಫುಲ್ ಕಟ್ಸೋ ಮನಸ್ಸೈತಿ. ನಾನೇ ಇನ್ನೂ ಮನೆ ಇಲ್ಲ ಬೇಡ, ನೀ ಚಂತನ ಕೆಲ್ಸಕ್ಕೆ ಹೋಗ್ತಿ, ನಾ ಒಬ್ಬಳೇ ಇರ್ತೀನಿ ಬೇಡ ಅನ್ನಕತ್ತೀನಿ. ನೋಡೋಣ ಏನೇನಾಗುತ್ತೆ, ಅದನ್ನು ಕೂಡ ನೆಕ್ಸ್ಟ್ ವ್ಲಾಗ್ ಒಳಗೆ ಬರುತ್ತೆ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಮನೆಯವರು ನಗಾಕತ್ತಾರ, ಯಾಕಂದ್ರೆ ಇದನ್ನ ಹೇಳ್ತೀನಿಲ್ಲ ನಗ್ತಾರ ಅವರು. ಹಾಗಾಗಿ ಪ್ಲೀಸ್ ಇದನ್ನು ಹೇಳಬೇಕಾಗತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಜಾಗದ ಬಗ್ಗೆ ಏನಾದರೂ ಕ್ಲಾರಿಟಿ ಬೇಕಂದ್ರೆ ನನ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ನನಗೇನು ಅಂಬೋದು ಹೇಳ್ತೀನಿ. ಇದು ನಮ್ಮ ಜಾಗ ಇರೋದು ಕೂಡ ಕೊಲ್ಲಾಪುರ ಒಳಗಿದು. ಕೊಲ್ಲಾಪುರ ಒಳಗೆ ತಾಮ್ಗಾಂವ್ ಅಂತ ಬರುತ್ತೆ, ಅಲ್ಲಿ ನಾವು ತೊಗೊಂಡಂತಹ ಜಾಗ ಇದು. ಸ್ವಲ್ಪ ಕೊಲ್ಲಾಪುರ ಬಿಟ್ಟು ಒಂದು ಕೊಲ್ಲಾಪುರ ಅಂದ್ರೆ ಕೊಲ್ಲಾಪುರ ಅದು ಸುತ್ತಮುತ್ತ ಕೊಲ್ಲಾಪುರ bus stand, Kolhapur bus stand ಎಷ್ಟು ದೂರ ಆಗುತ್ತೆ ಅಂದ್ರೆ ಒಂದು ಇಪ್ಪತ್ತು ನಿಮಿಷದ ದಾರಿ ಆಗುತ್ತೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ದೂರ ಆಗುತ್ತೆ. ಇರಲಿ ಪರವಾಗಿಲ್ಲ, ಮನೆಯೊಳಗಂತೂ ಗಾಡಿ ಇರತ್ತವೆ. ಆಮೇಲೆ ಊರ ಊರು ಅಂದ್ಬಳಕ ದೊಡ್ಡದಾಕೋತ ಹೋಗುತ್ತೆ, ಅಲ್ಲೇ ಎಲ್ಲನೂ ಸಿಗ್ತಾವೆ ಫೆಸಿಲಿಟೀಸ. ನಮ್ಮ ಜಾಗ ಬಿಟ್ಟು ಒಂಚೂರು ಮುಂದೆ ಬಂದೆ ಅಂದ್ರೆ ಎಲ್ಲ ಫೆಸಿಲಿಟೀಸ್ ಅದಾವೆ ಫ್ರೆಂಡ್ಸ್. ದೊಡ್ಡ ದೊಡ್ಡ ಮಾಲ್ ಅದಾವು, ಎಲ್ಲ ಅದಾವು. ಸ್ವಲ್ಪ ದೂರ ಆಗುತ್ತೆ ಇಷ್ಟೇ ನಮ್ಮ ಊರಿಗೆ ಅದು ಹೋಗೋಕೆ ಬರೋಕೆ. ಅಲ್ಲಿ ಯಾವುದೇ ಥರದಾದ ಏನು ಕಾಯಿಪಲ್ಯ ಆಯಿತು, ಸಂತೆ ಆಯಿತು, ಮಾಲ್ ಆಯಿತು, ಎಲ್ಲ ಅದಾವೆ ಅಲ್ಲಿ. ಬಟ್ ಬಸ್ಸಿಂದ ಒಂದಿಷ್ಟು ಪ್ರಾಬ್ಲಮ್ ಅಂತ ಅನ್ನಕತ್ತಾರ, ನೋಡೋಣ ಏನೇನಾಗುತ್ತಂತ ನೋಡಿದ ಬಳಿಕ ವಿಚಾರ ಮಾಡೋಕ್ಕಾಗುತ್ತೆ. ಇವಾಗಂತೂ ಇವ್ರು ಮಲ್ಕೊಂಡ್ರೆ ಫ್ರೆಂಡ್ಸ್. ಅವರೆಲ್ಲ ವಡಾಪಾವ ಅದು ಸಾರಿ ಪಾವ್ ಭಾಜಿ ಫಾಲೂದ ಕುಡ್ದಾರ ಅವ್ರು ಜಬರ್ದಸ್ತ್. ನಾ ಪಾವ್ ಭಾಜಿ ಜಾಸ್ತಿ ತಿನ್ನಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಇವ್ನಿಗೆ ಸ್ವಲ್ಪ ನೆಗಡಿ ಆಗಿತ್ತಲ್ಲ ಎಲ್ಲಿದಂತ ಬರೀ ಬ್ರೆಡ್ ಬ್ರೆಡ್ ಇಷ್ಟು ತಿಂದೆ. ಅದು ಬ್ರೆಡ್ ತಿನ್ನೋಕ್ಕೂ ಭಯ ಆಗಾಕತ್ತಿತ್ತು, ಕಫ ಆಯ್ತಂದ್ರೆ ಏನು ಮಾಡೋದಂತ ಸ್ವಲ್ಪ ನನಗೆ ಇವ್ನು ಸಣ್ಣವ್ನು ಭಾಳ ಟೆನ್ಷನ್. ಏನಾದರೂ ತಿನ್ಬೇಕಂದ್ರೆ ಸ್ವಲ್ಪ ಅಂಜಿಕೆ ಬರ್ತೈತೆ, ಯಾಕಂದ್ರೆ ಇವ ಭಾಳ ಹೈರಾಣ ಮಾಡಿಬಿಟ್ಟಾನ ನಮ್ಗೆ. ಹಾಗಾಗಿ ಅವ್ರು ತಿಂದರು. ನಾನು ರಾಜ್ ವಡಾಕ್ ಹೋಗಿ ಅಲ್ಲೇ ಏನಾದರೂ ತಿನ್ಬೇಕಂತ ಅಲ್ಲಿ ಅರ್ಧಂಬರ್ಧ ತಿಂದೆ. ಬಟ್ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ರಾಜ್ ವಡಾಕ್ ಹೋಗೋದಾಗಲಿಲ್ಲ. ಅದನ್ನ ನೋಡಕ್ಕೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಹೇಳ್ತೀನಿ. ಯಾವಾಗಾದ್ರೂ ಒಂದ್ಸತ ಹೋದ್ನಿ ಅಂದ್ರೆ ತೋರಿಸ್ತೀನಿ. ಅದ್ರ ಒಳಗೆ ಅಲಾವಿಲ್ಲ, ಬರೀ ಅರಮನೆನ ತೋರಿಸ್ಬಹುದು. ರಾಜರು ಇರ್ತಕ್ಕಂತಹ ಮನೆ ಅದು. ಅಲ್ಲಿ ಒಳಗೆ ಅಲಾವಿಲ್ಲ, ಇಲ್ಲಿನೂ ಅಲಾವಿಲ್ಲ. ಹೊರಗೆ ಏನು ಮಾಡಿದ್ರು ನಾವು ಹೊರಗೆ ತೋರಿಸ್ಬಹುದು. ಹಾಗಾಗಿ ಈ ಲಾಗ್ ಇಷ್ಟ ಆಗುತ್ತಂತ ಅನ್ಕೋತೀನಿ ಫ್ರೆಂಡ್ಸ್. ನೋಡೋಣ, ಕಂಟಿನ್ಯೂ ಮಾಡೋದಾದ್ರೆ ಸಂಜೆನೇ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಮಾಡಲಿಲ್ಲ ಅಂದರೆ ಕಂಟಿನ್ಯೂ ಮಾಡಲ್ಲ. ನನಗೂ ಹೋಗಿ ಬಂದು ಸ್ವಲ್ಪ ವಿಚಾರನ್ನ ಬಿಸಿಲಾಗ ತಲೆ ಇಲ್ಲಿ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟೈತಿ ಹುಡುಗರ ಜೋಡಿ. ಇನ್ನು ಎತ್ಕೊಂಡು ಗಾಡಿ ಮೇಲೆ ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೈತಿ. ಇವಾಗ ನಾನು ಒಂದು ತಾಸು ಅಥವಾ ಎರಡು ತಾಸು, ಒಂದು ತಾಸು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಇನ್ನೂ ಸ್ವಲ್ಪ ಬಾಂಡೆ ಅದಾವು, ಬಟ್ಟೆ ಅದಾವು, ಬಟ್ಟೆಯನ್ನು ವಾಷಿಂಗ್ ಮಷಿನ್ಗೆ ಹಾಕ್ತೀನಿ. ಹಾಗಾಗಿ ಸ್ವಲ್ಪ ಮಲ್ಕೊಂಡೆದ್ದು ಫ್ರೆಶ್ ಅಪ್ ಆಗಿ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ನೋಡಬೇಕು, ಸಂಜೆ ಕಷೆ ಹಾಸ್ಪಿಟಲ್ಗೆ ಹೋಗ್ಬೇಕು ಅನ್ನೋದೈತಿ ಫ್ರೆಂಡ್ಸ್. ಇವನಿಗೆ ಸಣ್ಣವನಿಗೆ ನೆಗಡಿ ಐತಿ. ಇವಾಗ ನಾನು ಊರಿಗೆ ಹೋಗೋಕ್ಕಿದ್ದೀನಲ್ಲ, ಹಾಗಾಗಿ ಮತ್ತು ಇಲ್ಲೇ ನೆಗಡಿ ಕಡಿಮೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೈತಿ. ನೋಡೋಣ ಏನಾಗುತ್ತೆ. ಮತ್ತು ಈ ನೀರು ಆ ನೀರು ಚೇಂಜ್ ಆಯ್ತು ಮಾಡ್ದು, ಮತ್ತು ಕ್ಲೈಮೇಟ್ ಚೇಂಜ್ ಆಗಿ ಮತ್ತು ಒಂದಕ್ಕೆ ಎರಡು ಆಗಬಾರ್ದು, ಇಲ್ಲೇ ಆರಾಮ ಮಾಡಿಕೊಂಡು ಹೋಗ್ಬೇಕು ಅನ್ನೋದೈತಿ. ಅವು ಲಾಗ್ ಬರುತ್ತೆ ಫ್ರೆಂಡ್ಸ್, ನಾವು ಊರಿಗೆ ಹೋದಾಗ ನಾ ಎದಕ್ಕೆ ಹೋಗೀನಿ ಏನು ಎಂತ ಅಂತ. ಓಕೆ ಫ್ರೆಂಡ್ಸ್, ಲಾಗ್ನ ಕಂಟಿನ್ಯೂ ಮಾಡೋದಾದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಕಂಟಿನ್ಯೂ ಮಾಡಲಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗೊಂದಿಗೆ. ಅಲ್ಲಿವರೆಗೂ take care, bye, love you all, bye.